Hi, hello friends, welcome to Karnataka Jobs Channel. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಇದೇ ಮೊದಲ ಬಾರಿಗೆ ನೋಡ್ತಿದ್ದೀರಾ ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳಿ. ಹಾಗೆ ಈ ವಿಡಿಯೋ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಅಂತ ಹೇಳ್ತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಕಡೆಯಿಂದ ಉಚಿತ ವಾಹನ ತರಬೇತಿಯನ್ನು ನೀಡಲಾಗುತ್ತಿದೆ. ಈ ವಾಹನ ನೋಟಿಫಿಕೇಷನ್ನು 15/10/2024ಕ್ಕೆ ಬಿಡುಗಡೆಯಾಗಿದೆ ಹೋದ ತಿಂಗಳ. ಈ ವಾಹನ ತರಬೇತಿಯನ್ನು ಕರ್ನಾಟಕ ಸರ್ಕಾರ ಜಾರಿಯಲ್ಲಾಗಿದೆ. ಇದಕ್ಕೆ ನಿಮಗೆ ವಾಹನ ಯಾವುದು ಅಂದರೆ ಕಾರು, ಜೀಪು ಮತ್ತು ಬಸ್ಸು, ಮೂರು ತರಹ ವಾಹನ ತರಬೇತಿಯನ್ನು ಕೊಡಲಾಗುತ್ತಿದೆ. ಅದರಲ್ಲಿ ವಾಹನ ಮತ್ತು ಚಾಲನಾ, ಕಾರು, ಜೀಪು ಇದಕ್ಕೆ ಬೇಕಾಗಿರುವ ವಯಸ್ಸು ಅಭ್ಯರ್ಥಿಗಳು ಎಷ್ಟಿರಬೇಕಂದ್ರೆ ಕನಿಷ್ಠ 18 ವರ್ಷ ಮತ್ತು ಗರಿಷ್ಠ 45 ವರ್ಷ ವಯೋಮಿತಿಯನ್ನು ಹೊಂದಿರಬೇಕಾಗಿರುತ್ತದೆ ಕಾರು ಮತ್ತು ಜೀಪಿಗೆ. ಅದೇ ತರಹ ಬಸ್ ತರಬೇತಿಯನ್ನು ಪಡೆದುಕೊಳ್ಳುವ ಅಭ್ಯರ್ಥಿಗೆ 20 ವರ್ಷ ಕನಿಷ್ಠ ಮತ್ತು 45 ವರ್ಷ ಗರಿಷ್ಠ ವಯೋಮಿತಿಯನ್ನು ಹೊಂದಿರಬೇಕಾಗುತ್ತದೆ. ಅದು ಕೂಡ ಮತ್ತು ಅವರಿಗೆ ವಾಹನ ತರಬೇತಿಯ ಒಂದು ಲೈಸೆನ್ಸ್ ಕೂಡ ಖಂಡಿತ ಬೇಕಾಗಿರುತ್ತದೆ. ಬಸ್ ಚಾಲನಾ ಅಭ್ಯರ್ಥಿಗಳಿಗೆ ಒಂದು ವರ್ಷದ ಲೈಸೆನ್ಸ್ ವ್ಯಾಲಿಡಿಟಿ ಬೇಕಾಗಿರುತ್ತದೆ. ಅದರ ಜೊತೆಗೆ ಈ ವಾಹನ ಯೋಜನೆಯನ್ನು ಪಡೆದುಕೊಳ್ಳುವ ಅಭ್ಯರ್ಥಿಗಳಿಗೆ ಡಾಕ್ಯುಮೆಂಟ್ಸ್ ಆಧಾರ್ ಕಾರ್ಡ್, ಜಾತಿ ಪ್ರಮಾಣಪತ್ರ ಮತ್ತು 5 ಫೋಟೋ ಅನ್ನು ಕೇಳಲಾಗಿದೆ. ಇದು ಕೂಡ ಇದ್ದರೆ ಸಾಕು, ನಿಮಗೆ ಈ ಅರ್ಜಿಯನ್ನು ಸಲ್ಲಿಸಬಹುದು. ಇದರ ಜೊತೆಗೆ ಫ್ರೆಂಡ್ಸ್, ನೀವು ಮೊದಲು ಬಂದವರಿಗೆ ಆದ್ಯತೆಯನ್ನು ಹೆಚ್ಚು ಇದೆ ಅಂತ ಹೇಳಿದ್ದಾರೆ. ಆದಷ್ಟು ನೀವು ಈ ಅಪ್ಲಿಕೇಶನನ್ನು ಹಾಕಿ ವಾಹನ ತರಬೇತಿಯನ್ನು ಜಲ್ದಿ ಪಡೆದುಕೊಳ್ಳಿ. ಆಲ್ ಓವರ್ ಕರ್ನಾಟಕ ಇರುವ ಕಾರಣಕ್ಕಾಗಿ ನೀವು ಈಗ ಕೂಡಲೇ ಇದನ್ನು ಅಪ್ಲಿಕೇಶನ್ ಹಾಕಿ ನೀವು ಆಯ್ಕೆಯಾಗಿ ಅಂತ ಹೇಳ್ಕೊಡ್ತೀನಿ ಈ ತರಬೇತಿಗೆ. ಈ ತರಬೇತಿಯಲ್ಲಿ ವಸತಿ ಸಹಿತ ಮತ್ತು ಊಟ ಉಪಚಾರ ಮತ್ತು ಫ್ರೀಯಾಗಿ ತರಬೇತಿಯನ್ನು ಕೊಡಲಾಗುತ್ತಿದೆ. ಇದರಲ್ಲಿ ಎಲ್ಲ ಯಾವುದೇ ತರಹ ಪೇಮೆಂಟ್ ಗಿಮೆಂಟ್ ಯಾವುದೇ ತರಹ ಇರುವುದಿಲ್ಲ, ಎಲ್ಲ ಫ್ರೀ ಕೋರ್ಸ್ ಅಂತ ಕೊಟ್ಟಿದ್ದಾರೆ, ಫ್ರೀಯಾಗಿರುತ್ತದೆ. ಬಡ ಅಭ್ಯರ್ಥಿಗಳಿಗೆ ಇದು ಒಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಭ್ಯರ್ಥಿಗಳು ಈ ಅಪ್ಲಿಕೇಶನನ್ನು ಯಾವ ಮುಖಾಂತರ ಅಪ್ಲೈ ಆಗ್ಬೋದು ಅಂದರೆ ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ನೀವು ಅಪ್ಲಿಕೇಶನ್ ಹಾಕ್ಬೋದು ಇದಕ್ಕೆ, ಓಕೆನಾ. ಈ ವಿಚಾರಣೆಗೆ ಯಾವುದೇ ಅಪ್ಲಿಕೇಶನ್ ಹಾಕುವ ವಿಚಾರಣೆಗಾಗಿ ಯಾವುದೇ ನಿಮಗೆ ಕೊರತೆ ಸಂಬಂಧಿತ ಬಂದಿರುವ ಮಾಹಿತಿಗೋಸ್ಕರ ಇಲ್ಲಿ ಕೊಟ್ಟಿರುವ ನಂಬರನ್ನು ಕರೆ ಮಾಡಬಹುದು. ಅದು ಕೂಡ ಮುಂಜಾನೆ ಸಮಯ 10ರಿಂದ 6 ಗಂಟೆರವರೆಗೆ ನೀವು ಸಂಪರ್ಕಿಸಬಹುದು. ಈ ಸಂಖ್ಯೆಗೆ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾರೆ. ಆ ಕಾಲು ಕರೆ ಮಾಡಿದಾಗ ತರಬೇತಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಂಡು ನಂತರ ನಿಮಗೆ ಒಂದು ಕಾಲ್ ಬರುತ್ತೆ. ಆ ಕಾಲ್ ಬಂದಾಗ ಕೆಳಗೆ ಕೊಟ್ಟಿರುವ ಡಾಕ್ಯುಮೆಂಟ್ಸ್ ತಗೊಂಡು ಮತ್ತು ಒಂದು ಪ್ರಿಂಟೆಡ್, ನೀವು ಹಾಕಿರೋ ಅರ್ಜಿಯನ್ನು ಪ್ರಿಂಟೆಡ್ ತೆಗೆದುಕೊಂಡು ಆ ಸ್ಥಳಕ್ಕೆ, ಆ ಪ್ಲೇಸಿಗೆ ಹೋಗಬೇಕಾಗುತ್ತದೆ. ಈ ಥರ ಒಂದು ಯೋಜನೆ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಎಲ್ಲ ಮಾಹಿತಿಯನ್ನು ಪಡೆದುಕೊಂಡಿರ ಅಂತ ಹೇಳ್ತೀನಿ. ಯಾರೆಲ್ಲ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಯಾರೇ ಇದ್ದರೂ ಈ ಹೊಸ ಯೋಜನೆಯನ್ನು ಪಡೆದುಕೊಳ್ಳಿ. ಒಂದು ಬಹುಮುಖ್ಯ ಹೊಸ ಸಿಹಿ ಸುದ್ದಿ ಬಂದಿದೆ ಬೆಂಗಳೂರು ಮಹಾನಗರ ಸಂಸ್ಥೆಯಿಂದ. ಚೆನ್ನಾಗಿರುತ್ತದೆ, ಎಲ್ಲರೂ ಪಡೆದುಕೊಳ್ಳಿ. ಮತ್ತು ಯಾರೆಲ್ಲ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇದೇ ಥರ ಸಿಹಿ ಸುದ್ದಿ, ಹೊಸ ಯೋಜನೆಗಳು ನಾವು ನಿಮ್ಮ ಮುಂದೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಇರ್ತೀವಿ. ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಮರೆಯಬೇಡಿ. ಧನ್ಯವಾದಗಳು.